ಇತ್ತೀಚೆಗೆ ನಮ್ಮ ತಾಲೂಕಿನಲ್ಲಿ ಮತ್ತು ಇಡೀ ಬೆಂಗಳೂರು ಕರ್ನಾಟಕದಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆದ್ದರಿಂದ ಇದರ ಸಲುವಾಗಿ ನಾವು ಆರೋಗ್ಯ ಇಲಾಖೆ ತುಂಬ ಮುನ್ನೆಚ್ಚರಿಕೆಯನ್ನು ವಹಿಸಿದ್ದೇವೆ. ಮತ್ತು ಮೊಟ್ಟ ಮೊದಲನೇದಾಗಿ ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಒಟ್ಟು ಹದಿನೇಳು ಹಾಸ್ಪಿಟ್ಲ್ಗಳಿದ್ದಾವೆ. ಹದಿನೇಳು ಹಾಸ್ಪಿಟ್ಲಲ್ಲಿ ಹದಿನಾಲ್ಕು ಪಿ ಎಚ್ ಸಿ, ಒಂದು ಸಿ ಎಚ್ ಸಿ, ಒಂದು ಜನರಲ್ ಹಾಸ್ಪಿಟ್ಲ್ ಇದ್ದಾವೆ. ಅದರಲ್ಲಿ ಅದರಲ್ಲಿ ಈ ಡೆಂಗ್ಯೂ ಸಲುವಾಗಿ ನಮ್ಮ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮನ್ವಯ ಸಮಿತಿ ಮೀಟಿಂಗನ್ನು ಮಾಡಿದ್ದೇವೆ ಮತ್ತು ಇ ಒ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ಸಮನ್ವಯ ಸಮಿತಿಯನ್ನು ಮಾಡಿದ್ದೇವೆ. ಸಮನ್ವಯ ಸಮಿತಿಯಲ್ಲಿ ಆರೋಗ್ಯ ಅಂಗನವಾಡಿ ಕಾರ್ಯಕರ್ತ ಸಿ ಡಿ ಪಿ ಅವರು ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒಸು ಮತ್ತು ನಮ್ಮ ಆರೋಗ್ಯ ಇಲಾಖೆ ಆಶಾ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳೆಲ್ಲ ಸೇರಿ ಟೀಮ್ ಮಾಡಿ ಸಮನ್ವಯ ಸಮಿತಿಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ತಗೊಂಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು ಜ ಸಾರ್ವಜನಿಕರಿಗೆ ಡೆಂಗು ಪ್ರಕರಣದ ಡೆಂಗು ಯಾವ ರೀತಿ ಬರ್ತದೆ, ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತೆಲ್ಲ ನಮ್ಮ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಮಾಡಿದ್ದೇವೆ. ಅದರಂತೆ ನಾವು ಪ್ರತಿ ಶುಕ್ರವಾರ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಡ್ರೈ ಡ್ರೈ ಅದರ ಉದ್ದೇಶ ಏನಂತ ಹೇಳಿದ್ರೆ, ಆ ದಿನ ಪ್ರತಿಯೊಂದು ಮನೆಗಳಲ್ಲಿ, ಗ್ರಾಮಗಳಲ್ಲಿ ಇರುವಂಥ ತೊಟ್ಟಿಗಳು ಪ್ರತಿಯೊಂದನ್ನು ಆವತ್ತು ಆ ಗ್ರಾಮಕ್ಕೆ ಬರುವಂಥ ನೀರನ್ನು ಬಂದ್ ಮಾಡಿ ಆ ತೊಟ್ಟಿಗಳು ಪ್ರತಿಯೊಂದು ಪಾತ್ರೆಗಳು ಅವ್ರು ಇರೋದಂಥ ಅಕ್ಕಪಕ್ಕ ಸಾಮಾನುಗಳಿರುವಂಥ ಎಲ್ಲ ಡ್ರೈ ಮಾಡಿ ನೀರನ್ನು ನೀರಿನ ನೀರಿನ ಶೇಖರಣೆ ಎಲ್ಲ ಖಾಲಿ ಮಾಡಿ ಅದು ಕಂಪ್ಲೀಟ್ ಡ್ರೈ ಆಗಿ ಇಡಬೇಕು. ಡ್ರೈ ಆಗಿ ಇಡ್ತು ಅಂತ ಹೇಳಿದ್ರೆ ಸೊಳ್ಳೆಗಳು ಮ ಮೊಟ್ಟೆ ಆಗೋದನ್ನೆಲ್ಲ ಕಂಪ್ಲೀಟ್ ಕ ನಾವು ಬ್ರೇಕ್ ಮಾಡ್ಬೋದು. ಹಾಗಾಗಿ ಪ್ರತಿ ಶುಕ್ರವಾರ ಈ ಕಾರ್ಯಕ್ರಮವನ್ನು ನಮ್ಮ ಆರೋಗ್ಯ ಇಲಾಖೆ ಇಲಾಖೆಯ ಆರೋಗ್ಯ ಆಶಾ ಕಾರ್ಯಕರ್ತರು, ಸಿ ಪಿ ಎಚ್ ಸಿ ಅವರು, ಸಿ ಎಚ್ ಒಗಳು ಪ್ರತಿಯೊಬ್ಬರು ಪಾರ್ಟಿಸಿಪೇಷನ್ ಮಾಡಿ ಎಫೆಕ್ಟಿವ್ ಆಗಿ ಮಾಡ್ತಾಯಿದ್ದೀವಿ. ಮತ್ತು ಆಶಾ ಕಾರ್ಯಕರ್ತರು ಪ್ರತಿಯೊಂದು ಮನೆ ಮನೆಗಳಿಗೂ ಹೋಗಿ ಈ ಡೆಂಗು ಪ್ರಕರಣ ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು, ಇದಕ್ಕೆ ಇದನ್ನು ಬಂದರೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಮನೆ ಮನೆಗೆ ಮಾಹಿತಿ ಕೊಡ್ತಾಯಿದ್ದೀವಿ. ನಾವು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಪ್ರತಿಯೊಬ್ಬರು ಏನೇನು ಕೆಲಸ ಮಾಡ್ತಾಯಿದ್ದೀವಿ ರೆಗ್ಯುಲರ್ ಮಾನಿಟ್ರ್ ಮಾಡ್ತಾಯಿದ್ದೀವಿ. ಮಾನಿಟ್ರ್ ಮಾಡಿ ಪ್ರತಿಯೊಂದು ಮಾಹಿತಿಗಳನ್ನು ನಮ್ಮ ಡಿ ಸಿ ಅವರಿಗೆ ಮತ್ತು ತಹಶೀಲ್ದಾರ್ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಮತ್ತು ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಒಟ್ಟು ಹದಿನಾಲ್ಕು ಪ್ರಕರಣಗಳು ವರದಿಯಾಗಿದ್ದಾವೆ. ಅದರಲ್ಲಿ.
ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.